ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಐದೂವರೆ ಆಗೈತೆ ನೋಡ್ರಿ. ಐದು ಗಂಟೆಗೆ ಎದ್ದಿದ್ದೆ. ಎದ್ದು ಮುಖ ತಕ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಈಗ ಯೋಗಾನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಡೈಲಿ ಒಂದು ಮೂವತ್ತು ನಲ್ವತ್ತು ನಿಮಿಷ ಯೋಗ ಮಾಡಿಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ ರೀ. ಅಂದ್ರೆ ನಮಗೇನೇ ಕೈಕಾಲು ನೋವು ಮತ್ತು ಸುಸ್ತಾಗೋದು ಅದನ್ನೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಪೀರಿಯಡ್ಸ್ ಟೈಮ್ದಾಗ ಬರ್ತೈತಲ್ರಿ ಹೊಟ್ಟೆ ನೋವು, ಅದನ್ನೂ ಕಮ್ಮಿ ಆಗುತ್ತೆ. ಅಂದ್ರೆ ಯಾಕೆ ಹೇಳಾಕತ್ತಿದ್ದಂದ್ರೆ ಒಬ್ಬರು ಸಿಸ್ಟರ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿದರು, ಅವ್ರಿಗೆ ಭಾಳ ಹೊಟ್ಟೆ ನೋವು ಬರ್ತೈತಿ, ಸಹಿಸ್ಕೊಳಕ್ಕೆ ಆಗಂಗಿಲ್ಲ ಅಕ್ಕ, ಅಷ್ಟು ತ್ರಾಸ ಆಗ್ತೈತೆ ಅಂತ ಅನ್ನಕತ್ತಿದ್ರು. ಅಂದ್ರೆ ಪೀರಿಯಡ್ ಟೈಮ್ದಾಗ ಒಂದಿಷ್ಟು ಕಷಾಯಗಳನ್ನ ಕುಡಿತಾ ಇರಬೇಕು. ಮತ್ತು ಆದಷ್ಟು ಖಾರ ಆಗಲಿ ಮತ್ತು ಎಣ್ಣೆ ತಿನ್ನೋದು ಸ್ವಲ್ಪ ಕಡಿಮೆ ಮಾಡ್ಬೇಕ್ರಿ. ಅಂದ್ರೆ ಆ ಟೈಮ್ದಾಗ ಸ್ವಲ್ಪ ಮಸಾಲ ಪದಾರ್ಥಗಳು ಸ್ವಲ್ಪ ಕಮ್ಮಿ ತಿನ್ನೋದು, ಕಷಾಯ ಕುಡಿಯೋದು ಮತ್ತು ಡೈಲಿ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಈ ರೀತಿ ಎಲ್ಲ ಹೊಟ್ಟೆಗೆ ಸಂಬಂಧಪಟ್ಟಿದ್ದ ಎಕ್ಸಸೈಸನ್ನ ಮಾಡಬೇಕಾಗುತ್ತೆ ರೀ. ಈ ರೀತಿ ಅದು ಏನಂತಾರೆ ಬಟರ್ಫ್ಲೈ ಮತ್ತು ಅದ್ರ ಹೆಸರು ಅಷ್ಟೊಂದೇನು ಪಟ್ ಪಟ್ ಅಂತ ನಂಗೆ ಹೇಳಕ್ಕೆ ಬರಂಗಿಲ್ಲ, ಅಂದ್ರೆ ಅದನ್ನ ನೆನಪು ಇರಂಗಿಲ್ಲ ರೀ. ಈ ರೀತಿ ಎಲ್ಲ ಎಕ್ಸಸೈಸ್ ಮಾಡಿಬಿಟ್ರೆ ಭಾಳ ಬೆನಿಫಿಟ್ ಆಗುತ್ತೆ ಮತ್ತು ಅದು ಆ ಟೈಮ್ದಾಗ ಬರೋ ಹೊಟ್ಟೆ ನೋವು ಕಮ್ಮಿ ಆಗ್ತೈತೆ ರೀ. ನೀವು ಅದನ್ನ ಪ್ರಯತ್ನ ಪಡಬೇಕಾಗುತ್ತೆ. ಸಡನ್ನಾಗಿ ಒಂದೇ ದಿವ್ಸಕ್ಕನ ಎಲ್ಲ ಬದಲಾಗಂಗಿಲ್ಲ ರೀ. ಡೈಲಿ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಕಂಟಿನ್ಯೂ ಯೋಗ ಮಾಡಬೇಕಾಗುತ್ತೆ ರೀ. ಅಂದ್ರೆ ಅವ್ರ ಸಿಸ್ಟ್ರ ಹೇಳಿದ್ದಕ್ಕೆ ನನಗೂ ಅದನ್ನ ಹೇಳ್ಬೇಕನ್ನಿಸ್ತಾ ಅದಕ್ಕಾಗಿ ಹೇಳಿದ್ರಿ. ನಿಮ್ಗೆ ಇಷ್ಟ ಇದ್ದರೆ ನೀವು ಟ್ರೈ ಮಾಡ್ಬೋದು. ಅಂದ್ರೆ ಭಾಳ ಜನಕ್ಕೆ ಹತ್ರ ಅನ್ಸುತ್ತೆ ರೀ. ನಮ್ಮ ತಂಗಿಗೆ ಅನಿಸ್ತಾ ಇರ್ತೈತಿ, ಆ ರೀತಿ ಹೇಳ್ತಿರ್ತಾಳೆ ಆಕಿನೂ ಭಾಳ ತ್ರಾಸ ಆಗ್ತೈತಿ ಅಂತೇಳಿ. ಬಟ್ ಆಕಿಗೆ ಹೇಳಿದ್ದೀನಿ, ಬಟ್ ಮಾಡಕ್ಕೆ ಮನ್ಸು ಇರಂಗಿಲ್ಲ ರೀ. ಲೇಟಾಗಿ ಎದ್ದು ಬಿಡೋದು ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಚಹಾ ಕುಡಿಯೋದು ಈ ರೀತಿ ಮಾಡಬಾರ್ದು. ಆದಷ್ಟು ಬೆಳಗ್ಗೆ ಎದ್ದ ಕೂಡಲೇ ಯಾವುದಾದ್ರೂ ಕಷಾಯ ಮತ್ತು ನಿಮಗೆ ಚಹಾ ಕುಡಿಬೇಕು, ಕಾಫಿ ಕುಡಿಬೇಕು ಅನ್ನೋದಿದ್ರೆ ಸಕ್ಕರೆ ಮತ್ತು ಹಾಲನ್ನು ಬಿಟ್ಬಿಟ್ಟು ಕಾಫಿ ಅಥವಾ ಚಾನ ಮಾಡ್ಕೊಂಡು ಕುಡಿಬೋದು. ಅಂದರೆ ಅದಕ್ಕೂ ಸ್ವಲ್ಪ ನಮ್ಮ ದೇಹದೊಳಗೆ ತೂಕ ಜಾಸ್ತಿ ಆಯಿತು ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಐತೆ ಅಂದ್ರೂ ಆ ರೀತಿ ಆಗ್ತೈತೆ ಅಂತಾರೆ. ಬಟ್ ಅಷ್ಟೊಂದೇನು ನನಗೆ ಗೊತ್ತಿಲ್ಲ ರೀ. ಬಟ್ ಡೈಲಿ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಯೋಗ ಮಾಡಿ ಮತ್ತು ಕಷಾಯ ಕುಡಿದು ಬಿಟ್ರೆ ಒಂದು ಫಿಫ್ಟಿ ಪರ್ಸೆಂಟೇಜ್ ಆದ್ರೂ ಕಮ್ಮಿ ಆಗ್ಬೋದು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಹೇಳಾಕತ್ತಿದ್ರಿ. ನಿಮ್ಗೆ ಇಷ್ಟ ಇದ್ರೆ ಮತ್ತು ಮಾಡ್ಬೇಕು ಅನ್ಸಿದ್ರೆ ನೀವು ಖಂಡಿತ ಪ್ರಯತ್ನ ಪಡ್ರಿ, ಹೊಟ್ಟೆನೂ ಕಮ್ಮಿ ಆಗ್ಬೋದು. ಅಂದ್ರೆ ಪೀರಿಯಡ್ ಟೈಮ್ದಾಗ ಹೊಟ್ಟೆನೂ ಜಾಸ್ತಿ ಆಗ್ತೈತೆ ಅಂದ್ರೆ ಒಬ್ಬೊಬ್ರಿಗೆ ಜಾಸ್ತಿ ಬರುತ್ತೆ ರೀ, ಸಹಿಸ್ಕೊಳಕ್ಕೆ ಆಗಂಗಿಲ್ಲ, ಫುಲ್ ಅಲ್ಲಾಕನ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾನು ಕೇಳಿದ್ದೀನಿ ಆ ರೀತಿ ಆಗ್ತೈತೆ ಅಂತೇಳಿ, ಅದಕ್ಕಾಗಿ ಹೇಳ್ಬೇಕು ಅನ್ನಿಸ್ತಾ ಹೇಳಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ನೀವು ಖಂಡಿತ ಆ ರೀತಿ ಫಾಲೋ ಮಾಡಿರಿ.
ಈಗ ರೀ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿದ್ದೇವೆ ರೀ. ನಮಸ್ಕಾರ ಮಾಡ್ಕೊಂಬಿಟ್ಟು ಜೀರಿಗೆ ನೀರು ಕುಡಿಯಾಕತ್ತೀನಿ ನೋಡಿರಿ. ಜೀರಿಗೆ, ಅಜ್ವೈನು ಮತ್ತು ಸ್ವಲ್ಪ ಮೆಂತ್ಯನ ಹಾಕಿಬಿಟ್ಟು ಕುಡಿಯಾಕತ್ತಿದ್ರಿ. ನಂಗೆ ಡೈಲಿ ಬೆಳಗ್ಗೆ ಏನಾದರೂ ಜಳಕ ಆದ ತಕ್ಷಣ ಕುಡಿಬೇಕು ಅನ್ಸುತ್ತಲ್ಲ, ಸ್ವಲ್ಪ ಬಿಸಿ ಬಿಸಿದು ಅಥವಾ ಜ್ಯೂಸ್ ಯಾವುದಾದ್ರೂ ಒಂದು ಕುಡಿತೀನಿ ನಾನು. ಒಂದೊಂದು ದಿವಸ ಅಷ್ಟೇ ಬಿಡೋದ್ರಿ. ಅಂದ್ರೆ ವಾರದಾಗ ಒಂದು ಐದರಿಂದ ಆರು ಸಲ ಅಂತೂ ಜೀರಿಗೆ ನೀರು ಅಥವಾ ಯಾವುದಾದ್ರೂ ಒಂದು ಜ್ಯೂಸನ್ನು ಮಾಡ್ಕೊಂಡು ಕಂಪಲ್ಸರಿ ಕುಡಿತೀನಿ ರೀ. ಬೆಳಗ್ಗೆ ಚಹಾ ಕುಡಿಯಾಕ ಹೋಗಂಗಿಲ್ಲ. ಆದಷ್ಟು ಬೆಳಗ್ಗೆ ಚಹಾ ಕುಡಿಯೋದು ಬಿಟ್ಟರೆ ಭಾಳ ಬೆಸ್ಟ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಸಕ್ಕರೆ ಹಾಲು ಏನು ಹಾಕಿಬಿಟ್ಟು ಚಹಾ ಮಾಡ್ಕೊಂಡು ಕುಡಿತೀವಲ್ರಿ, ಅದು ಏನಂತಾರೆ ಫ್ಯಾಟ್ನು ಜಾಸ್ತಿ ಆಗ್ತೈತಿ ಮತ್ತು ನಮ್ಮ ಹೆಲ್ತನ್ನ ಹಾಳು ಮಾಡ್ತೈತಿ ಅಂತ ಹೇಳ್ತಾರೆ. ನಾ ಏನು ಡಾಕ್ಟ್ರ್ ಅಲ್ಲ ರೀ, ಬಟ್ ನಾನು ತಿಳ್ಕೊಂಡಿದ್ದು ಅಷ್ಟು ಹೇಳಾಕತ್ತಿದ್ದು. ಅಂದ್ರೆ ಒಬ್ಬೊಬ್ಬರು ಅದೇ ರೀತಿನೂ ಕಮೆಂಟ್ ಮಾಡಿಬಿಡ್ತಾರೆ, ನೀವೇನು ಡಾಕ್ಟ್ರೇನು ಎಲ್ಲ ತಿಳ್ಕೊಂಡ್ರೇನಂತೇಳಿ. ಅದಕ್ಕಾಗಿ ನಾವೇ ಅಡ್ವಾನ್ಸಾಗಿ ಹೇಳ್ಬಿಟ್ರೆ ಅದು ಟೆನ್ಷನ್ ಇರಂಗಿಲ್ಲಲ್ರಿ. ಅದಕ್ಕಾಗಿ ನಮಗೇನು ಗೊತ್ತೈತಲ್ಲ ಅಷ್ಟನ್ನು ಹೇಳ್ತಾ ಇರ್ತೀನಿ ಅಷ್ಟೆ. ನಿಮ್ಗೆ ಇಷ್ಟ ಇದ್ದರೆ ಮತ್ತು ನೀವು ಎಲ್ಲ ಸರ್ಚ್ ಮಾಡಿಬಿಟ್ಟು ಕೇಳಿ ಅದನ್ನ ಫಾಲೋ ಮಾಡಿರಿ. ನಾನು ಹೇಳಿದ ಮೇಲೆ ನೀವು ಫಾಲೋ ಮಾಡ್ಬೇಕಂತೇನು ರೂಲ್ಸ್ ಇಲ್ಲ. ಇಷ್ಟ ಇದ್ದವರು ಮಾಡಲಿ ಅಂತ ಹೇಳ್ತಾ ಇರ್ತೀನಿ ಅಷ್ಟೇ ರೀ. ಈಗ ನಾಷ್ಟಕ್ಕೆ ತರಕಾರಿ ಉಪ್ಪಿಟ್ಟು ಮಾಡಿದ್ದೀನಿ ನೋಡಿರಿ. ನಮ್ಮ ಮನು ಇದ್ರೆ ನಾಯಿಗೆ ಅನ್ನ ಹಾಲು ಹಾಕಿಬಿಟ್ಟು ಬಂದ ಅಂದ್ರೆ ಊಟಕ್ಕಿಂತ ಮುಂಚೆ ಅವನಿಗೆ ಫಸ್ಟ್ ಅದಕ್ಕೆ ವ್ಯವಸ್ಥೆ ಮಾಡೋದ್ರಿ. ಅನ್ನ ಹಾಲು ಅಥವಾ ರೊಟ್ಟಿ ಏನಾದರೂ ಹಾಕಿ ಬರ್ತಾನು. ಅಂದರೆ ರಾತ್ರಿ ಮಾಡಿದ್ದ ಅನ್ನ ಇತ್ತಂದ್ರೆ ಸ್ವಲ್ಪ ಹಾಲು ಹಾಕಿಬಿಟ್ಟು ಅದಕ್ಕೆ ಹಾಕಿ ಬಂದ. ಈ ಕಡೆ ನಾನು ಉಪ್ಪಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ರೀ. ಉಪ್ಪಿಟ್ಟು ಮಾಡಿದ ಕೂಡಲೇ ಮನ್ಯಾಗ ಚುಮ್ಮರಿ ಇದ್ಬಿಟ್ರೆ ಸಾಕು, ಕಂಪಲ್ಸರಿ ಚುಮ್ಮರಿ ಮಾಡಂತ ನಿಂತು ಬಿಡ್ತಾರೆ. ಸಿಟ್ಟಿಗೆ ಬಂದ ಕೂಡಲೇ ಬ್ಯಾಡ ಬಿಡು ಅಂತಾರೆ. ಅದಕ್ಕಾಗಿ ಸಿಟ್ಟು ಮಾಡ್ಕೊಂಡಿದ್ದೆ. ಮತ್ತು ಪಾಪ ಅನ್ನಿಸ್ತಾ ಮತ್ತು ಚುಮ್ಮರಿನೂ ಮಾಡಾಕತ್ತೀನಿ ನೋಡಿರಿ. ನಾನು ತಿಂತೀನಿ, ತಿನ್ನಂಗಿಲ್ಲ ಅಂತಲ್ಲ, ಆದರೆ ಎರಡೆರಡು ಮಾಡ್ಬೇಕಂದ್ರೆ ಬ್ಯಾಸರ ಅನ್ಸುತ್ತಲ್ಲ ನಮಗೂ ಭೀ ಒಂದೊಂದು ಸಲ. ಅದಕ್ಕೆ ಸಿಟ್ಟು ಮಾಡ್ಕೊಂಡ್ಬಿಟ್ಟು ಚುಮ್ಮರಿನೂ ಮಾಡಿದೆ ನೋಡಿರಿ. ಇನ್ನು ಉಪ್ಪಿಟ್ಟು ಮತ್ತು ಚುಮ್ಮರಿನೂ ಎರಡು ರೆಡಿ ಆಗ್ಯಾವು. ಅಂದಿದ್ರೆ ಹೊರಗಡೆ ಬಂದು ಕುಂತ್ಬಿಟ್ಟೆ. ಅಂದ್ರೆ ನಮ್ಮ ಮನು ಇದ್ರೆ ನೀವು ಹೊರಗಡೆ ಹೋಗಿ ಕೂಡ್ರಿ ಮಮ್ಮಿ, ನಾನು ಹಾಕೊಂಬಂದು ಕೊಡ್ತೀನಂತ ಅಂದ. ಅದಕ್ಕಾಗಿ ಇಲ್ಲಿ ಮಸ್ತಾಗಿ ತಂಡ ಎತ್ತಾಕತ್ತಿತ್ತಲ್ರಿ, ಅದಕ್ಕಾಗಿ ಬಿಸ್ಲಾಗ ಕುಂತಿದ್ದೀನಿ. ಫುಲ್ ಬೆಳಗ್ಗೆ ಅಂತೂ ಇಷ್ಟು ಮಸ್ತ್ ಅನ್ಸುತ್ತಲ್ಲ ಬಿಸಿಲು ಇದ್ಬಿಟ್ರೆ. ಬೆಳಗ್ಗೆ ಎಂಟು ಗಂಟೆ ತನಕ ಅಂತೂ ಮನೆಯೊಳಗೆ ಚಲೋತ್ನಾಗೆ ಬಿಸಿಲು ಬೀಳತೈತ್ರಿ. ಬೀಳ್ಬೇಕಂತ ಅಂತಾರೆ, ಅಂದ್ರೆ ಬೆಳಗ್ಗೆ ಎಳಿ ಬಿಸಿಲು. ಈಗ ಟೈಮ್ ಇದ್ರೆ ಒಂದು ಗಂಟೆ ಆಗೈತೆ ನೋಡಿರಿ. ನಾನು ಮತ್ತು ಮನು ಇಬ್ಬರು ಕೂಡ್ಬಿಟ್ಟು ನಮ್ಮ ತಂಗಿ ಮನೆಗೆ ಹೊಂಟಿದ್ದೀವಿ. ಯಾಕಂದ್ರೆ ನಮ್ಮ ತಂಗಿ ಮನೆಯೊಳಗೆ ಪೂಜೆ ಆಯ್ತಂತ ಬಾ ಅಂತ ಫೋನ್ ಹಚ್ಚಿದ್ಲು. ಅದಕ್ಕಾಗಿ ಮನುಗೆ ಒತ್ತಾಯ ಮಾಡಿ ಕರ್ಕೊಂಡು ಹೊಂಟಿದ್ದೀನಿ ರೀ. ಒಲ್ಲಂತ ಅನ್ನಕತ್ತಿದ್ದ. ಈಗ ರೀ ನಮ್ಮ ತಂಗಿ ಮನೆಗೆ ಬಂದೀವಿ ನೋಡ್ರಿ. ಪೂಜಾನು ಸ್ಟಾರ್ಟ್ ಆಗೈತಿ. ಮಲ್ಲಯ್ಯನ ಪೂಜಾನು ಅಂತಾರೆ ಮತ್ತು ಬೋರಮ್ಮನ ಕಳವಿಕಿನೂ ಅಂತಾರೆ. ಶ್ರೀಶೈಲಕ್ಕೆ ಹೋಗಿ ಬಂದರು ಈ ರೀತಿ ಪೂಜೆ ಮಾಡಬೇಕು. ಅಂದ್ರೆ ನಮ್ಮ ತಂಗಿ ಫಸ್ಟ್ ವರ್ಷ ಹೋಗಿದ್ಲಲ್ರಿ, ಅಂದ್ರೆ ಈ ಸಲ ಫಸ್ಟ್ ಹೋಗಿ ಬಂದಾಳು. ಬಂದ ಕೂಡಲೇ ಭಾಳ ದಿವ್ಸ ತನಕ ಬಿಡಬಾರ್ದು, ಮಲ್ಲಯ್ಯನ ಪೂಜೆ ಅಥವಾ ಬೋರಮ್ಮನ ಕಳವಿಕಿನ ಮಾಡ್ಬೇಕಂತ ಅಂದಿದ್ರಂತ. ಅದಕ್ಕಾಗಿ ಪೂಜೆನ ಮಾಡಾಕತ್ತಾಳ ನೋಡ್ರಿ. ಅಂದ್ರೆ ಉಗಾದಿ ಆದ್ಮೇಲೆ ಪೂಜೆ ಮಾಡ್ತಾರೆ ನಮ್ಮ ಕಡೆ ಎಲ್ಲ ಐದೇಶಿ ಅಂತೇಳಿ. ಅಂದ್ರೆ ಅಷ್ಟೋ ತನಕ ಬಿಟ್ಬಿಟ್ರೆ ಅದು ಪೂಜೆ ಸಾಮಾನೆಲ್ಲ ತಂದುಬಿಟ್ಟು ಇಡಬಾರ್ದು ಮನ್ಯಾಗ, ಮತ್ತು ಅದು ಮಡಿ ಅದು ಎಲ್ಲ ಇದು ಆಗ್ತೈತಿ ಅಂದ್ಕೂಡಲೇ ಪೂಜೆನ ಮಾಡ್ಯಾರಿ. ಅದಕ್ಕಾಗಿ ನಮ್ಗೆ ಕರೆದಿದ್ಲು, ನಾವು ಬಂದಿದ್ವಿ. ಪೂಜೆ ಎಲ್ಲ ಮುಗೀತು. ಮುಗಿಸ್ಬಿಟ್ಟು ಕಾಯಿ ಎಲ್ಲ ಒಡೆದು ನೈವೇದ್ಯಕ್ಕೆ ಹುಗ್ಗಿ ಮತ್ತು ಚಪಾತಿ ಅನ್ನ ಸಾರು ಎಲ್ಲ ಮಾಡಿದ್ಲು. ಎಲ್ಲ ನೈವೇದ್ಯ ಮಾಡಿಬಿಟ್ಟು ಈಗ ಪೂಜೆನೂ ಕಂಪ್ಲೀಟ್ ಆಯ್ತು ನೋಡ್ರಿ. ಪೂಜೆ ಎಲ್ಲ ಆದಮೇಲೆ ಮತ್ತು ಮುತ್ತೈತನ ಅಂತ ನಮ್ಮ ಕಡೆ ಇಬ್ಬರು ಅಥವಾ ಐದು ಮಂದಿ ಹೆಣ್ಮಕ್ಳಿಗೆ ಬ್ಲೌಸ್ ಪೀಸ್ ಮತ್ತು ಉಡಿ ತುಂಬಿಟ್ಟು ಊಟ ಮಾಡಿಸ್ತಾರೆ. ಅದನ್ನೆಲ್ಲ ಪದ್ಧತಿ ರೀ. ನಮ್ಮ ಕಡೆ ಏನು ಮಾಡ್ತಾರಲ್ಲ ಅದನ್ನ ಈ ರೀತಿ ಮಾಡ್ತಾರೆ ಅಷ್ಟೆ. ಅಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಿಮ್ಮ ಕಡೆ ಯಾರು ಮಾಡ್ತಾರೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಮಲ್ಲಯ್ಯಂದ ಮಲ್ಲಯ್ಯನ ಐದೇಶಿ ರೀ ನಮ್ಮ ಕಡೆ ಅಂತ. ನಾವು ಉಗಾದಿ ಆದಮೇಲೆ ಶ್ರೀಶೈಲಕ್ಕೆ ಹೋಗಿ ಏನು ಬರ್ತಾರಲ್ರಿ, ಉಗಾದಿ ಜಾತ್ರೆ ಇರುತ್ತಲ್ಲ ಶ್ರೀಶೈಲ ಒಳಗೆ, ಅಲ್ಲಿಂದ ಬಂದಮೇಲೆ ಮುಂದೆ ಅದು ಹುಣ್ಣಿಮೆ ಆದಮೇಲೆ ನಮ್ಮ ಕಡೆ ಮಾಡ್ತಾರೆ. ಅಂದರೆ ಎಲ್ಲ ಊರಾಗ ಮಾಡ್ತಾರೆ, ನಮ್ಮ ಕಡೆ ಮಾಡ್ತಾರೆ. ಈಗ ಪೂಜೆ ಎಲ್ಲ ಆದಮೇಲೆ ನಮ್ಮ ತಂಗಿಗೆ ಅವರು ಪರಿಚಯದವರು ಆಯರಿ ತಂದಿದ್ರು. ಅಂದರೆ ಸೀರೆ ಬ್ಲೌಸ್ ಪೀಸ್ ಅದನ್ನ ಕೊಡ್ತಾರೆ. ಶ್ರೀಶೈಲಕ್ಕೆ ಹೋಗಿ ಬಂದಮೇಲೆ ಹೊಸ ಬಟ್ಟೆನ ಮಾಡ್ತಾರೆ. ನಾನೇನು ಒಯ್ದಿತ್ತಿಲ್ಲ ರೀ, ಯಾಕಂದರೆ ನನಗೂ ಮಧ್ಯಾಹ್ನ ಮೇಲೆ ಹೇಳಿದ್ದು ಹನ್ನೊಂದು ಗಂಟೆ ಮೇಲೆ ಬಾ ಅಕ್ಕ ಪೂಜೆ ಮಾಡ್ತೀನಿ ಅಂತೇಳಿ. ಮತ್ತು ಮನ್ಯಾಗ ಇದ್ದಿದ್ದು ಒಯ್ದು ಬಿಟ್ರೆ ಅವನ್ನೇನು ಉಟ್ಕೊಳಕ್ಕೂ ಆಗಂಗಿಲ್ಲ, ಮತ್ತು ಸುಮ್ಮನೆ ಒಯ್ದುಬಿಟ್ಟು ಕೊಡೋಕ್ಕಿಂತ ಹಂಗೆ ಹೋಗಿದ್ದು. ಈಗ ಪೂಜೆ ಆದಮೇಲೆ ಮುತ್ತೈತನ ಅಂತ ಈ ರೀತಿ ಮಾಡ್ತಾರೆ ನೋಡ್ರಿ. ಅರಿಶಿನ ಕುಂಕುಮ ಹಚ್ಬಿಟ್ಟು ಹೂವು ಕೊಟ್ಟು ಬ್ಲೌಸ್ ಪೀಸ್ ಎಲೆ ಬಾಳೆಹಣ್ಣು ಎಲ್ಲನ ಈ ರೀತಿ ಉಡಿ ತುಂಬೋದಂತ ನಮ್ಮ ಕಡೆ ಅಂತೀವಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ಅಷ್ಟೇ ರೀ. ಈಗ ಅದನ್ನೇ ಸ್ಟಾರ್ಟ್ ಆಗೈತೆ ನೋಡ್ರಿ. ಇಬ್ಬರಿಗೆ ಉಡಿ ತುಂಬಿಟ್ಟು ಆರತಿ ಮಾಡಿ ಆಮೇಲೆ ಊಟಕ್ಕೆ ಕೊಡೋದು. ಈಗ ರೀ ಊಟ ಮಾಡಾಕತ್ತೀವಿ ನೋಡ್ರಿ. ಊಟಕ್ಕೆ ಹುಗ್ಗಿ, ಬದ್ನಿಕಾಯಿ ಪಲ್ಯ, ಅನ್ನ, ಸಾರು, ಚಪಾತಿ ಇಷ್ಟೆಲ್ಲ ಮಾಡಿದ್ಲು. ಊಟ ಮಾಡಿಬಿಟ್ಟು ಫೈನಲಿ ಮನೆಗೆ ಬಂದೀವಿ ನೋಡ್ರಿ. ಊಟ ಮಾಡಿ ಕೈ ತಕೊಂಡು ಪುರ್ಸತ್ತಿಗಿಲ್ದೇ ಮನೆಗೆ ಬಂದುಬಿಟ್ವಿ. ಯಾಕಂದ್ರೆ ಅವ್ರ ಪಪ್ಪ ಮನೆಗೆ ಬಂದಂತ ಫೋನ್ ಹಚ್ಚಿದ್ರ, ಅದಕ್ಕಾಗಿ ಮನು ಇದ್ರೆ ಕೂಡ ಗುಡಿಸ್ಲಿಲ್ಲ ರೀ. ಊಟ ಮಾಡಿದ ತಕ್ಷಣ ಹಂಗೆ ಕೈ ತಕೋನ ಬಂದುಬಿಟ್ವಿ. ಯಾಕಂದ್ರೆ ಅವ್ರ ಪಪ್ಪ ಮಧ್ಯಾಹ್ನ ಊಟ ಮಾಡಿದ್ದಿಲ್ಲಲ್ರಿ. ಮತ್ತು ನಾನು ಫೋನ್ ಹಚ್ಚಿದ್ದೆ ಅಡುಗೆ ಮಾಡಿಟ್ಟು ಹೋಗಲಿ ಅಂತ ಅಂದ್ಕೂಡಲೇ ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ. ಅದಕ್ಕಾಗಿ ಬಂದ ಕೂಡಲೇ ಮಾಡಿಕೊಟ್ರಾಯ್ತು ಅಂತ ಹಂಗೆ ಹೋಗಿದ್ದೆ ರೀ. ಅದಕ್ಕಾಗಿ ಟೈಮ್ ಮೂರು ಗಂಟೆ ಆಗೈತಿ. ಅದಕ್ಕಾಗಿ ಬಂದ ಕೂಡಲೇ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ನಿನ್ನೆ ಕಲಸಿದ್ದು ಹಿಟ್ಟು ಮತ್ತು ಗೆಣಸಿನ್ಕಾಯಿ ಹೂರ್ಣ ಇತ್ತಲ್ರಿ, ಅದನ್ನೇ ಹೋಳ್ಗೆ ಮಾಡಿ ಕೊಟ್ರಾಯ್ತು. ಮತ್ತು ನನ್ನ ತಂಗಿನೂ ಹುಗ್ಗಿ ಮಾಡಿದ್ಲು, ಕೊಟ್ಟು ಕಳಿಸಿದ್ಲು. ಅದನ್ನಷ್ಟೇ ಉಂಡ್ರೆ ಅಂದ ಕೂಡಲೇ ಇಲ್ಲಂತೆ ಹೋಳ್ಗೆನೇ ಮಾಡಿಕೊಡ್ರಿ ಪಪ್ಪಾಗ ಹೊಟ್ಟೆ ತುಂಬಂಗಿಲ್ಲ ಅಂತ ಅಂದ್ ಅಂದಮ್ಮನು. ಅದಕ್ಕಾಗಿ ಹೋಳ್ಗೆ ಮಾಡಾಕತ್ತೀನಿ. ಮತ್ತು ಈ ಕಡೆ ಹೋಳ್ಗೆ ಸಂಗಡ ಸ್ವಲ್ಪ ಸ್ನ್ಯಾಕ್ಸ್ ಏನಾರ ಇರಬೇಕಂದ್ರೆ ಪಾಪಡಿ, ಬಜ್ಜಿ, ಹಪ್ಪಳ ಇಂಥವು ಇದ್ರೆ ನಮ್ಮ ಮನೆಯೊಳಗೆ ಹೋಳ್ಗೆ ಇಷ್ಟಪಡ್ತಾರೆ. ಅದಕ್ಕಾಗಿ ಪಾಪಡಿ ಇದ್ವಲ್ಲ ಅಂಥೇಳಿ ಅವನು ಫ್ರೈ ಮಾಡಿದೆ. ಮತ್ತು ಈ ಕಡೆ ಹೋಳ್ಗಿನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಗೆಣಸಿನ್ಕಾಯಿ ಹೋಳ್ಗೆ ಮಾಡಿಬಿಟ್ಟು ಪಪ್ಪಾಗ ಹಾಲು ಕಾಸಿ ಹಚ್ಚಿ ಕೊಡ್ಬೇಕಿನ್ನು. ಅದಕ್ಕಾಗಿ ಹೋಳ್ಗೆ ಮಾಡಾಕತ್ತೀನಿ ರೀ. ಅವ್ರ ಪಪ್ಪ ಬ್ಯಾಡ ಅಂತ ಅನ್ನಕತ್ತಿದ್ರು, ಸಂಜಿಕ ಉಣ್ತೀನಿ ಬಿಡು, ಈಗ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡ್ಬಿಟ್ಟು ಒಂದು ರೊಟ್ಟಿ ಊಟ ಮಾಡಂತ ಅನ್ನಕತ್ತಿದ್ರು. ಅಂದ್ರೆ ಹಸಿ ಬದ್ನಿಕಾಯಿ ಪಲ್ಯ ಮಾಡಿ ಇಟ್ಟಾರು, ಅದನ್ನೇ ಒಂದು ರೊಟ್ಟಿ ಊಟ ಮಾಡೀನಿ. ಈಗೇನು ಬ್ಯಾಡ ಅಂತ ಅಂದ ಕೂಡಲೇ ಮನು ಕೇಳೇ ಇಲ್ಲ, ಮಾಡಿಕೊಡ್ರಿ ಮಾಡಿಕೊಡ್ರಿ ಅಂತೇಳಿ ಬೆನ್ನು ಹತ್ಬಿಡ್ತಾರೆ. ಅದಕ್ಕಾಗಿ ಮಾಡಿಕೊಡಾಕತ್ತೀನಿ ನೋಡ್ರಿ. ಗೆಣಸಿನ್ಕಾಯಿ ಹೋಳ್ಗೆ ಮಾಡಿಬಿಟ್ಟು ಈ ಕಡೆ ಹಾಲನ್ನು ಕಾಸಕ್ಕೆ ಇಟ್ಟಿದ್ದೀನಿ. ಹಾಲು, ಗೆಣಸಿನ್ಕಾಯಿ ಹೋಳ್ಗೆ, ಪಾಪಡಿನ ಅಷ್ಟು ಹಚ್ಕೊಡ್ಬೇಕು. ಅಂದ್ರೆ ಪಪ್ಪ ಹೊಟ್ಟೆ ತುಂಬ ಊಟ ಮಾಡಬೇಕು. ನನಗೆ ಸಿಟ್ಟು ಬರಾಕತ್ತಿತ್ತು. ಅಂದ್ರೆ ಬಂದ ಕೂಡಲೇ ಅಡುಗೆ ಮಾಡೋದಂದ್ರೆ ಸ್ವಲ್ಪ ಬ್ಯಾಸರ ಅಂತ ಅನ್ಸುತ್ತೆ ರೀ. ಆದ್ರೂ ಏನಾರ ಹೇಳಿಬಿಟ್ಟು ನಗಿಸ್ತಾ ಇರ್ತಾನೋ ಮತ್ತು ಹಂಗೆ ಮಾಡ್ರಿ ಅಂತ ಹೇಳ್ತಿರ್ತಾನು. ಈಗ ಫೈನಲಿ ಹುಗ್ಗಿನೂ ಮತ್ತು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಹಾಲು ಹಾಕಿ ಕೊಟ್ಟೆ. ಮತ್ತು ಹೋಳ್ಗೆ, ಹಾಲು, ತುಪ್ಪ ಅದನ್ನು ಹಚ್ಚಿ ಕೊಟ್ಟಿದ್ದೀನಿ ರೀ. ಒಂದು ಹೋಳ್ಗೆ ಒಂದಿಷ್ಟು ಹುಗ್ಗಿ ತಿಂದರು. ಹಿಂಗೆ ಮಾಡ್ತಂದ್ರೆ ಅದು ಬಂದ ಕೂಡಲೇ ಕೆಲಸನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈಗಿದ್ರೆ ಟೈಮ್ ಎಂಟು ಗಂಟೆ ಆಗೈತೆ ನೋಡ್ರಿ. ಅಂದ್ರೆ ಏಳು ಗಂಟೆಕನ್ನ ಮತ್ತು ಚಪಾತಿ ಮಾಡಿದೆ, ಪಲ್ಯ ಮಾಡಿದೆ, ಮತ್ತು ಏಳುವರೆಗೆ ಊಟ ಮಾಡಿಬಿಟ್ಟು ಎಂಟರ ತನಕ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿದೀವಿ ರೀ. ಅಂದ್ರೆ ಗ್ಯಾಸ್ ಕಟ್ಟಿ ಎಲ್ಲ ತಿಕ್ಕಿ ಒರೆಸಿ ಎಲ್ಲ ನೀಟಾಗಿ ಸ್ವಚ್ಛ ಮಾಡಿದ್ರಿ. ತನು ಇದ್ರೆ ಬಾಂಡೆ ತೊಳೆದ್ಲು. ಈಗ ಇವತ್ತು ಏನಂತಾರು ಕಿಚನ್ ಮೇಕವರ್ ಮಾಡಾಕತ್ತೀವಿ ನೋಡ್ರಿ. ಅಂದ್ರೆ ಗ್ಯಾಸ್ ಕಟ್ಟಿ ಮತ್ತು ಸ್ವಲ್ಪ ಕಿಟಕಿ ಎಲ್ಲ ಮೇಕವರ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಭಾಳ ದಿವಸದಿಂದ ಅನ್ಕೊಳಕತ್ತಿದ್ದೆ ರೀ. ನಮ್ಮ ಮನೆಯವರು ಫ್ರೀ ಇರ್ತಿದ್ದಿಲ್ಲ ಮತ್ತು ಲೇಟಾಗಿ ಬಂದ ಕೂಡಲೇ ಅವ್ರಿಗೆ ಬೇಸರ ಅನಿಸ್ತಿತ್ತು. ಇವತ್ತು ಜಲ್ದಿನೇ ಬಂದಿದ್ರು, ಅದಕ್ಕಾಗಿ ಜಲ್ದಿನೇ ಊಟ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಈಗ ಕೆಲಸನ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಮನು ಮತ್ತು ನಮ್ಮ ಮನೆಯವರು. ಅಂದ್ರೆ ಅದು ಸುತ್ತೆಲ್ಲ ಕಿಟಕಿಗೆ ಲೈಟಿಂಗ್ ಹಚ್ಬಿಟ್ಟು ಸ್ವಲ್ಪ ಅದು ಮನಿ ಪ್ಲ್ಯಾಂಟದ್ದು ಬಳ್ಳಿ ತರಿಸಿದ್ದೆ ಅಲ್ರಿ, ಅದನ್ನ ಹಚ್ಬಿಟ್ರೆ ಕಿಚನ್ ಲುಕ್ ಚಲೋ ಅನಿಸ್ತೈತಿ ಮತ್ತು ವಿಡಿಯೋ ಮಾಡೋ ಮುಂದಾಗಂತ ಈ ರೀತಿ ಮಾಡಾಕತ್ತಿದ್ದು. ನಿಮ್ಗೆ ಇಷ್ಟ ಆಗೈತಿ ಇಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳ ದಿವ್ಸದಿಂದ ಅನ್ಕೊಳಕತ್ತಿದ್ದೆ, ಅಂದ್ರೆ ಒಂದೂವರೆ ತಿಂಗಳಾಯಿತು ಅನ್ಕೊಳತ್ತಿದ್ದೆ. ಫೈನಲಿ ಇವತ್ತು ಮುಹೂರ್ತ ಕೂಡಿ ಬಂದೈತೆ ನೋಡ್ರಿ. ಈ ರೀತಿ ಲೈಟಿಂಗ್ ಹಾಕಿದ್ಮೇಲೆ ಅನ್ಸಾಕತ್ತೈತಿ. ನಮ್ಮ ಮನೆಯವ್ರು ಅದೇ ಅನ್ನಕತ್ತಿದ್ರು, ಯಾವ ರೀತಿ ಅನ್ಸಾಕತ್ತೈತಿ ನೋಡು ಅಂತೇಳಿ, ಚಲೋ ಅನ್ಸಾಕತ್ತೈತೆ ಅಂದೆ. ಈಗ ಲೈಟಿಂಗ್ ಹಾಕಿದ್ಮೇಲೆ ಇದು ಮೀಶೋ ಒಳಗೆ ಇದು ತರಿಸಿದ್ದೆ ಅಲ್ರಿ, ಅದು ಬಳ್ಳಿ, ಅದು ಏನಂತಾರೆ ಪ್ಲಾಸ್ಟಿಕ್ದು ಐತಿ, ಅದನ್ನ ಲೈಟ್ ಸುತ್ತೆಲ್ಲ ಹಚ್ಬಿಟ್ರೆ ಗ್ರೀನಾಗೆ ಚಲೋ ಕಾಣ್ತೈತೆ ಅಂತ ಅನ್ಕೊಳಕತ್ತಿದ್ದೆ. ನಮ್ಮ ಮನುಗಿದ್ರೆ ಹೇಳೋದ್ ಕೂಡಲೇ ಈ ರೀತಿ ಕಿಟಕಿಯಾಗ ಹಾಕ್ಬಿಡೋಣ ಮಮ್ಮಿ, ಚಲೋ ಅನಿಸ್ತೈತೆ ಅಂತ ಅನ್ನಕತ್ತಿದ್ದೆ. ಆ ರೀತಿ ಬೇಡಪ್ಪ, ಆ ಲೈಟ್ ಮೇಲಿಂದ ಹಾಕು ಚಲೋ ಅನಿಸ್ತೈತೆ ಅಂತ ಅನ್ನಕತ್ತಿದ್ದೆ. ಅಂದ್ರೆ ಅವನಿಗೆ ಯಾವ ರೀತಿ ಇಷ್ಟ ಅನ್ಸುತ್ತಲ್ರಿ ಅದೇ ರೀತಿ ಮಾಡಬೇಕು. ನಾವು ಹೇಳೋದ್ ಕೂಡಲೇ ಅವನಿಗೆ ಸಿಟ್ಟು ಬರೋಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕಾಗಿ ನಮ್ಮ ಮನೆಯವರು ನೀನು ಬ್ಯಾಡ ಬಿಡು ನಾನೇ ಮಾಡ್ತೀನಂತ ಸ್ಟಾರ್ಟ್ ಮಾಡಿದ್ರು. ಅಂದರೆ ಸಿಟ್ಟು ಬಂತಿಲ್ಲೋ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೋ. ಅದಕ್ಕಾಗಿ ನಮ್ಮ ಮನೆಯವರು ಮತ್ತು ಮನು ಕೂಡ್ಬಿಟ್ಟು ಫೈನಲಿ ಈ ರೀತಿ ರೆಡಿ ಮಾಡಿದ್ರು ನೋಡ್ರಿ. ನಮ್ಮ ಮನೆಯವರು ಅಲ್ಲಿಷ್ಟು ಹಚ್ಚನಂತ ನಾಕತ್ತಿದ್ರೆ ಬೇಡ ಸರಿ ಅನ್ಸಂಗಿಲ್ಲ ಅಂತ ಅಂದ. ಅದಕ್ಕಾಗಿ ಬಿಟ್ಟರು, ಏನಾರ ಮಾಡು ಅಂಥೇಳಿ. ಅಂದ್ರೆ ಅವನಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ಇರ್ಬೇಕ್ರಿ. ಇಲ್ಲಾಂದರೆ ಇದನ್ಯಾಕೆ ಹಂಗೆ ಮಾಡಿರಿ, ಅದನ್ಯಾಕೆ ಹಂಗೆ ಮಾಡಿರಿ ಅಂತ ಅತ್ತಿ ಥರ ಕಾತಾ ಇರ್ತಾನೋ ಅಂತ ಇರ್ತಾನೋ. ಅಂದರೆ ಹಿಂಗೆ ಹೇಳೋದು ಹೇಳಿದ ಕೂಡಲೇ ತೀರಾ ಸಿಟ್ಟು ಬಂದ್ಬಿಡ್ತೈತೆ ಅವನಿಗೆ. ನಾನೇನು ಅಂದಿದ್ದೀನಿ, ಒಟ್ಟು ನೀಟಾಗಿರಬೇಕು, ಡಿಸಿಪ್ಲಿನ್ ಆಗಿರಬೇಕು ಅಂತಿರ್ತಾನೋ. ಫುಲ್ ನೀವು ಜಾತ್ರೆ ಮಾಡ್ಕೊಂಡು ಕುಂತು ಬಿಡ್ತೀರಿ ಅಂತ ಅಂತಾನು. ಕೆಳಗಡೆ ಒಂದು ಲೈನ ಹಚ್ಬೇಕಿತ್ರಿ ಅದು ಲೈಟ್. ಏ ನೀವು ಕರೆಂಟ್ ಶಾಕ್ ಗೀಕ್ ಹೊಡ್ಕೊಂಡ್ರೆ ಹೆಂಗೆ, ಬರೀ ನೀವು ನೀರು ಹಾಕಿ ತೊಳೆಯೋರು ಒರೆಸೋರು, ಅದಕ್ಕಾಗಿ ಕೆಳಗಡೆ ಹಚ್ಚಕ್ಕೆ ಹೋಗ್ಬೇಡ ಪಪ್ಪ, ಈ ರೀತಿ ಮ್ಯಾಲೆ ಅಷ್ಟೇ ಹಚ್ಚ್ರಿ ಅಂತ ಅಂದ್ಕೂಡಲೇ ಮ್ಯಾಲೆ ಅಷ್ಟೇ ಹಚ್ಚಾರ ನೋಡ್ರಿ. ಫೈನಲಿ ಈ ರೀತಿ ರೆಡಿ ಆಗೈತಿ. ನಿಮ್ಗೆ ಹೆಂಗೆ ಅನ್ಸಾಕತ್ತೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಅಂದ್ರೆ ನನಗೆ ಭಾಳ ದಿವಸದಿಂದ ಈ ರೀತಿ ಮಾಡ್ಬೇಕನ್ನೋದು ಇಷ್ಟ ಆಯಿತು. ಇನ್ನೂ ಸ್ವಲ್ಪ ಮಾಡ್ಬೇಕ್ರಿ. ಈಗ ಸದ್ಯಕ್ಕೆ ಎಷ್ಟಾಗೈತಲ್ಲ ಅಷ್ಟನ್ನು ನಮ್ಮ ಬಜೆಟ್ ಒಳಗೆ ಮಾಡಿದ್ದು. ಅಂದರೆ ಜಾಸ್ತಿ ಮಾಡ್ಬೇಕಂದ್ರೆ ಜಾಸ್ತಿ ಅಮೌಂಟು ಬೇಕಾಗ್ತೈತಲ್ಲ, ಅದಕ್ಕಾಗಿ ನನ್ನ ಹತ್ರ ಎಷ್ಟಿತ್ತಲ್ಲ ಬಜೆಟ್ ಅಷ್ಟರೊಳಗನೆ ಈ ರೀತಿ ಸಿಂಪಲ್ಲಾಗಿ ಮೇಕವರ ಮಾಡಿದ್ದು. ನಿಮಗೂ ಇಷ್ಟ ಆಗೈತೆ ಅಂತ ಅಂದ್ಕೊತೀನಿ. ನಾನು ಜಾಸ್ತಿ ಕೆಲಸ ಮಾಡಿಲ್ಲ ರೀ, ಮನು ಮತ್ತು ನಮ್ಮ ಮನೆಯವರು ಜಾಸ್ತಿ ಕೆಲಸ ಮಾಡಿದ್ದು. ಅಂದ್ರೆ ಈ ರೀತಿ ಲೈಟ್ ಆಗಲಿ ಮತ್ತು ಅದು ಬಳ್ಳಿ ಆಗಲಿ ಎಲ್ಲ ಹಚ್ಕೊಟ್ರು. ನಾನಿದ್ರೆ ಮತ್ತೊಂದು ಸಲ ಗ್ಯಾಸ್ ಕಟ್ಟಿ ಮತ್ತು ಅದು ಸ್ಟೋವ್ ಎಲ್ಲ ಒರೆಸ್ಕೊಂಡೆ ರೀ. ಯಾಕಂದ್ರೆ ಮ್ಯಾಲೆಲ್ಲ ನಿಂತ್ಬಿಟ್ಟು ಅದು ಎಲ್ಲ ಹಚ್ಚಿದ್ರಲ್ಲ, ಅದಕ್ಕಾಗಿ ಮತ್ತು ಹಸಿ ಬಟ್ಟೆಲೆಲ್ಲ ಒರೆಸ್ಕೊಂಡ್ಬಿಟ್ಟು ಈ ರೀತಿ ಗ್ಯಾಸ್ ಸ್ಟೋವ್ ಎಲ್ಲ ಮ್ಯಾಲೆ ಇಟ್ಟಿದ್ದೀನಿ ರೀ. ಇನ್ನು ಮನು ಇಟ್ಟಾನು, ನಾನಿದ್ರೆ ಒರೆಸಿದ್ದಷ್ಟೇ ರೀ. ನಾನೇ ಇಡುವ ಮಾಡಿದ್ದು, ಅಂದ್ರೆ ಜಾಸ್ತಿ ಕೆಲಸ ಮಾಡೋಕೆ ಹೋಗಿಲ್ಲ, ಬರೀ ಇಡುವ ಮಾಡಿದ್ದಷ್ಟೇ. ನಮ್ಮ ಮನೆಯವರು ಮತ್ತು ಮನು ಎಲ್ಲನ ರೆಡಿ ಮಾಡಿಕೊಟ್ರು. ಈಗ ಫೈನಲಿ ಆಯಿಲ್ ಬಾಟಲ್ ತರಿಸಿದ್ದೆ ಅಲ್ರಿ, ಅದಕ್ಕೆ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ. ಒಂದು ಬಾಟಲ್ ಒಳಗೆ ಕೊಬ್ಬರಿ ಎಣ್ಣೆ ಮತ್ತು ಒಂದು ಬಾಟಲ್ ಒಳಗೆ ಶೇಂಗಾ ಎಣ್ಣೆ ಹಾಕಿಡೋಣಂತ ಅಂದ್ಕೊಂಡಿದ್ದೆ, ಬಟ್ ಕೊಬ್ಬರಿ ಎಣ್ಣೆ ತಂದಿದ್ದಿಲ್ಲಲ್ರಿ. ಅದಕ್ಕಾಗಿ ಎರಡು ಬಾಟಲ್ ಒಳಗೆ ಶೇಂಗಾ ಎಣ್ಣೆನೇ ಹಾಕಿ ಇಡಾಕತ್ತೀವಿ. ನಮ್ಮ ಮನು ಇದ್ರೆ ಹಾಕಾಕತ್ತ ನನ್ನ ಈ ಕಡೆ ಅದು ಏನಂತಾರೆ ಇದಕ್ಕೆ ನಾವು ಲಾಲ್ಕಿ ಅಂತೀವಿ ರೀ. ಫಸ್ಟೆಲ್ಲ ಲಾಲ್ಕಿ ಅಂತಿದ್ರು, ಅಂದ್ರೆ ಇದು ಎಣ್ಣೆಯನ್ನು ಯೂಸ್ ಹಾಕಕ್ಕೆ ಯೂಸ್ ಮಾಡ್ತೀವಲ್ರಿ. ಅದು ಫಸ್ಟ್ ಏನಂತಿದ್ರು ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವು ಸಣ್ಣವರಿದ್ದಾಗ ಅದು ಚಿಮ್ನಿಗೆ ಎಣ್ಣೆ ಹಾಕ್ತಿದ್ರು, ಅಂದ್ರೆ ಅದು ಚಿಮ್ನಿ ಎಣ್ಣೆ ಚಿಮ್ನಿ ಹಾಕಂದಾಗ ಇದನ್ನ ಬಳಸ್ತಿದ್ರು. ಅವಾಗೆಲ್ಲ ಅವಾಗೆಲ್ಲ ಕರೆಂಟ್ ಹೋದಾಗ ಮನೆಯೊಳಗೆ ಚಿಮ್ನಿನೇ ಹಚ್ತಿದ್ರು. ಅಂದ್ರೆ ಚಿಮ್ನಿ ಅಂತಿದ್ವಿ, ಬಟ್ ನನಗೆ ಅದ್ರ ಹೆಸ್ರು ಏನು ಗೊತ್ತಿಲ್ಲ ರೀ ಈಗ ಏನಂತಾರಂತ. ನಾವು ಸಣ್ಣವರಿದ್ದಾಗ ಮಾತ್ರ ಅದಕ್ಕೆ ಚಿಮ್ನಿನೇ ಅಂತಿದ್ವಿ. ಈಗಂತೂ ಅವನ್ನ ಹುಡುಕಾಡ್ರೂ ಸಿಗಂಗಿಲ್ಲ ರೀ. ಹಳ್ಳಿ ಒಳಗೂ ಇಲ್ಲ, ಎಲ್ಲರೂ ಕ್ಯಾಂಡಲ್ ಯೂಸ್ ಮಾಡ್ತಾರೆ ಮತ್ತು ಕರೆಂಟೂ ಜಾಸ್ತಿ ಹೋಗಂಗಿಲ್ಲ ರೀ. ಎಲ್ಲರೂ ಅದು ಚಾರ್ಜಿಂಗ್ ಲೈಟ್ ಮತ್ತು ಈ ರೀತಿ ಎಲ್ಲ ಯೂಸ್ ಮಾಡ್ತಾರೆ. ಅವಾಗೆಲ್ಲ ಜಾಸ್ತಿ ಕರೆಂಟ್ ಹೋದ್ಮೇಲೆ ಚಿಮ್ನಿನೇ ಯೂಸ್ ಮಾಡ್ತಿದ್ರು. ಮತ್ತು ಕರೆಂಟ್ನು ಜಾಸ್ತಿ ಇರ್ತಿತ್ತಿಲ್ಲ ರೀ. ಚಿಮ್ನಿ ಹಚ್ಚಿದ ಮೇಲೆ ಮೂಗೆಲ್ಲ ಅದು ಫುಲ್ ಬ್ಲ್ಯಾಕ್ ಆಗ್ಬಿಟ್ಟಿರ್ತಿತ್ತು, ಅಂದರೆ ಅಷ್ಟು ಹೊಗೆ ತುಂಬ್ಕೋತಿತ್ತು. ಆದ್ರೂ ಅದನ್ನೇ ಯೂಸ್ ಮಾಡ್ತಿದ್ರು. ಈಗ ಫೈನಲಿ ಎಣ್ಣೆ ಹಾಕಿಬಿಟ್ಟು ಅದು ಸ್ಟ್ಯಾಂಡ್ ಏನು ತರಿಸಿದ್ದೀವಲ್ರಿ, ಅದನ್ನ ಕೊಬ್ಬರಿ ಸಾರಿ ಎಣ್ಣೆ ಬಾಟಲ್ ಇಟ್ಟ ತಕ್ಷಣ ಅಳಗಾಡಕತ್ತಿತ್ತು. ಮನು ಅನ್ನಕತ್ತಿದ್ದ, ಇನ್ನೂ ಸ್ವಲ್ಪ ಟೈಟ್ ಮಾಡ್ಬೇಕು ಮಮ್ಮಿ, ಸರಿಯಾಗಿ ಕುಂತಿಲ್ಲ ಅದು, ಬಿದ್ದು ಬಿಡ್ತಾವ ನೋಡಿ ಬಾಟಲೆಲ್ಲ ಅನ್ನಕತ್ತಿದ್ದ. ಆಯ್ತಪ್ಪ ಟೈಟ್ ಮಾಡು ನೋಡಿ ಯಾವ ರೀತಿ ಅನ್ಸುತ್ತಾ ಆ ರೀತಿ ಎಲ್ಲ ಇಡು ಅಂತ ಅನ್ನಕತ್ತಿದ್ದೆ. ನಾನಿದ್ರೆ ಈ ಕಡೆ ಹೌದಾ ಸಣ್ಣ ಸಣ್ಣ ಬಾಟಲ್ ತರಿಸಿದ್ದೆ ರೀ, ಅದ್ರೊಳಗೆ ಶುಂಠಿ ಪುಡಿ ಮತ್ತು ಸಾಲ್ಟ್ ಎಲ್ಲ ಹಾಕಿ ಇಡಾಕತ್ತೀನಿ ನೋಡಿರಿ. ನನ್ನ ಮಗನಿಗಿದ್ರೆ ಬೆಳಗ್ಗೆ ಅದು ಸಾಲ್ಟ್ ಬೇಕಂತ ಸಣ್ಣ ಬಾಟ್ಲ್ ಒಳಗೆ ಹಾಕಿ ಇಟ್ರಿ ಮಮ್ಮಿ, ನನಗೆ ಅದು ಗೆಣಸಿನ್ಕಾಯಿ ಕುದಿಸ್ತಾನಲ್ರಿ ಅದ್ರ ಮೇಲೆ ಹಾಕೊಂಡು ತಿನ್ನಕ್ಕೆ ಬೇಕಾಗುತ್ತಂತ ಅನ್ನಕತ್ತಿದ್ದ. ಅದಕ್ಕಾಗಿ ನಾನು ಈ ಕಡೆ ಎಲ್ಲ ಹಾಕಿ ಇಡೋಣಂತ ಇಡಾಕತ್ತೀನಿ ರೀ. ಅದು ಇನ್ನೊಂದು ಸ್ವಲ್ಪ ಲೂಸ್ ಆಗೈತೆ ಅಂತ ಮನು ಟೈಟ್ ಮಾಡಾಕತ್ತಿದ್ದ. ಅವ್ರ ಪಪ್ಪ ಇದ್ರೆ ಅದನ್ನ ತೊಗೊಂಡ್ಬಿಟ್ಟು ಟೈಟ್ ಮಾಡಬೇಡ, ಅದು ಪಕ್ಕಕ್ಕೆ ತೊಗೊಂಡು ಟೈಟ್ ಮಾಡು, ಜಲ್ದಿ ಟೈಟ್ ಆಗ್ತೈತಿ ಅಂತ ಅನ್ನಕತ್ತಿದ್ರು. ಈ ರೀತಿ ಎಲ್ಲ ರೆಡಿ ಮಾಡಾಕತ್ತೀವಿ ನೋಡ್ರಿ. ಎಲ್ಲ ಕೆಲಸ ಮುಗಿಬೇಕಂದ್ರೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ರಾತ್ರಿ ಹತ್ತುವರೆ ಆಗಿ ಹೋಗಿತ್ತು. ಇದೇನಪ್ಪ ಇಷ್ಟ ಕೆಲಸ ಸಿಂಪಲಾಗಿ ಪಟ್ಟಂತ ಆಗುತ್ತಂತ ನಾವು ಅನ್ಕೊತೀವಿ, ಆದರೆ ಎಲ್ಲ ಮುಗಿಬೇಕಂದ್ರೆ ಎರಡೂವರೆ ತಾಸು ಬೇಕಾಯ್ತು ನೋಡ್ರಿ ಇಷ್ಟ ರೆಡಿ ಮಾಡೋಕೆ. ಫೈನಲಿ ಅದನ್ನ ಸ್ಟ್ಯಾಂಡ್ ಮತ್ತು ಮನು ಟೈಟ್ ಮಾಡಿ ಕೊಟ್ಟ. ಈ ರೀತಿ ಸಿಂಪಲ್ಲಾಗೇನ ಜೋಡಿಸಿದ್ ನೋಡ್ರಿ. ನನಗಂತೂ ಸಿಂಪಲ್ಲಾಗಿದ್ರೂ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗೈತಿಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಎಲ್ಲನ ಈ ರೀತಿ ಜೋಡಿಸಿದ್ದು ಆಯಿಲ್ ಬಾಟಲ್ ಮತ್ತು ಸ್ವಲ್ಪ ಸಣ್ಣ ಎಲ್ಲ ಡಬ್ಬಿ ತರಿಸಿದ್ದೆ ಅಲ್ರಿ, ಅದನ್ನ ಈ ರೀತಿ ಜೋಡಿಸಿಡಾಕತ್ತಿದ್ದು. ಫೈನಲಿ ಮನು ಇದ್ರೆ ಅದು ಇಡಬೇಡ ಮಮ್ಮಿ, ಇದು ಇಡಬೇಡ್ರಿ ಮಮ್ಮಿ ಅಂತ ಅದನ್ನ ತೆಗೆದು ಇದನ್ನ ಇಡೋದು, ಇದನ್ನ ತೆಗೆದು ಅದು ಇಡೋದು. ಇವನ್ನ ಬಾಟಲ್ ಇಷ್ಟಿಷ್ಟ ಸಣ್ಣ ತರಿಸಿರಿ, ಏನು ಮಾಡೋರು ಅದು ಲಿಡ್ಡು ಚಲೋ ಇಲ್ಲ ಅಂತ ಅನ್ನಕತ್ತಿದ್ದ. ಇರ್ಲಿ ಬಿಡಪ್ಪ, ಈಗ ಬಜೆಟ್ ಫ್ರೆಂಡ್ಲಿ ಇದ್ದು ಅದಕ್ಕಂತೇಳಿ ತರಿಸಿದ್ದು, ಮತ್ತು ನೋಡೋಣ ಮುಂದೆ ಬೇಕಂದ್ರೆ ಚಲೋ ತರ್ಸೋಣ ಅಂತೇಳಿ ಅನ್ನಕತ್ತಿದ್ದೆ. ಅಂದ್ರೆ ಅದು ಲಿಡ್ ಅಷ್ಟೊಂದು ಸರಿ ಇಲ್ಲ ರೀ, ಅದು ಚಲೋತ್ನಾಗ ಮುಚ್ಚಂಗೂ ಇಲ್ಲ, ಜಲ್ದಿ ತೆಗಂಗಿಲ್ಲ ಅಂತ ಅನ್ನಕತ್ತಿದ್ದ. ಅಂದ್ರೆ ನೋಡಕ್ಕೆ ಚಲೋ ಅನಿಸ್ತೈತಿ ಮತ್ತು ಬಜೆಟ್ ಫ್ರೆಂಡ್ಲಿ ಇತ್ತಂತ ಹೇಳಿ ತರಿಸಿದ್ದ ಅಷ್ಟೇ ರೀ. ಫೈನಲಿ ಲುಕ್ ಈ ರೀತಿ ಅನ್ಸಾಕತ್ತೈತಿ ನೋಡ್ರಿ. ಲೈಟ್ ಬಂದ್ ಮಾಡಿದ ಕೂಡಲೇನು ಚಂದ ಕಾಣ್ಸಾಕತ್ತಿತ್ತು. ಅಂದ್ರೆ ಸ್ವಲ್ಪ ಅದು ಗ್ರೀನರಿ ಮತ್ತು ಲೈಟಿಂಗ್ ಚಂದ ಕಾಣ್ಸಾಕತ್ತಿತ್ತಲ್ಲ, ನನಗಂತೂ ಫುಲ್ ಖುಷಿ ಆಯಿತು. ನಮ್ಮ ಮನೆಯವ್ರಿಗೆ ಭಾಳ ದಿವಸದಿಂದ ಹೇಳಾಕತ್ತಿದ್ದೆ, ಅದು ಲೈಟ್ ಎಲ್ಲ ಹಾಕಿಕೊಡ್ರಿ, ಚಲೋ ಅನಿಸ್ತೈತಿ ಮತ್ತು ನೋಡಾಕನು ಚಲೋ ಅನಿಸ್ತೈತಿ, ನಮಗೂ ಅಡ್ಗೆ ಮಾಡೋಕೆ ಮನ್ಸು ಬರ್ತೈತಿ ಅಲ್ರಿ. ಈ ರೀತಿ ಎಲ್ಲ ಚಂದಾಗಿ ಇದ್ಬಿಟ್ರೆ, ಎಲ್ಲ ಗಜಿಬಿಜಿ ಇದ್ಬಿಟ್ರೆ ಅಡ್ಗೆ ಮಾಡೋಕ್ಕೂ ಒಲ್ ಅನಿಸ್ತಾ ಇರ್ತೈತಿ. ನನಗಂತೂ ಈ ರೀತಿ ನೀಟಾಗಿ ಇದ್ಬಿಟ್ರೆ ಭಾಳ ಖುಷಿ ಆಗ್ತಿರ್ತೈತಿ. ಫೈನಲಿ ರೆಡಿ ಆಯಿತು. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you.